ಇರಾನ್ ಮತ್ತು ಇಸ್ರೇಲ್ ಹಾವು ಮುಂಗುಸಿಯಂತೆ ಕಿತ್ತಾಡುತ್ತಿದೆ. ಎರಡು ದೇಶಗಳ ಬಾಂಧವ್ಯ ಹಳಸಿ ಹೋಗಿದ್ದು, ಹಲವಾರು ವರ್ಷಗಳಿಂದ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊನ್ನೆ ಮೊನ್ನೆ ತಾನೇ ಇಸ್ರೇಲ್ ಇರಾನ್ ಮೇಲೆ ದಾಳಿ ನಡೆಸಿದ್ದು, ಇದಕ್ಕೆ ಪ್ರತಿಯಾಗಿ ಇರಾನ್ ಕೂಡ ಇಸ್ರೇಲಿನ ಜೆರುಸಲೇಂ, ಟೆಲ್ ಅವೀವ್ ಸೇರಿದಂತೆ ಇತರ ನಗರಗಳ ಮೇಲೆ ದಾಳಿ ನಡೆಸಿದ್ದು, ಇದರಿಂದಾಗಿ ಬೃಹತ್ ಕಟ್ಟಡಗಳು ನೆಲಸಮಗೊಂಡಿದೆ. ನಿನ್ನೆಯಷ್ಟೇ ಇರಾನ್ ಇಸ್ರೇಲ್ ಮೇಲೆ ದೊಡ್ಡ ಪ್ರಮಾಣದಲ್ಲಿ ದಾಳಿ ನಡೆಸಿ ಇಸ್ರೇಲಿನ ಏರ್ ಡಿಫೆನ್ಸ್ ಅನ್ನು ನಾಶಗೊಳಿಸಿತ್ತು. ಟೆಲ್ ಅವೀವ್, ಜೆರುಸಲೇಂ ಸೇರಿದಂತೆ ಇತರ ಪ್ರಮುಖ ನಗರಗಳ ಮೇಲೆ ಬಾಂಬಿನ ಸುರಿಮಳೆಗೈದಿತ್ತು. ಇದರಿಂದ ಕೆರಳಿ ಕೆಂಡವಾಗಿರುವ ಇಸ್ರೇಲ್ ಇರಾನಿನ ಮೇಲೆ ದಾಳಿ ನಡೆಸಿದ ಪರಿಣಾಮ ಇರಾನ್ ಹೊತ್ತಿ ಉರಿದಿದೆ. ಇಸ್ರೇಲ್ನ ಯುದ್ಧ ವಿಮಾನಗಳು ಇರಾನಿನ ಹಲವು ಪ್ರಮುಖ ಪ್ರದೇಶಗಳ ಮೇಲೆ ದಾಳಿ ನಡೆಸಿದ್ದು, ಇದರಿಂದ ಹಲವಾರು ಅವಡ ಅವಘಡಗಳು ಸಂಭವಿಸಿದೆ. ಈ ಎರಡು ದೇಶಗಳ ದಾಳಿ ಪ್ರತಿದಾಳಿಗಳ ನಡುವೆ ಕರ್ನಾಟಕ ರಾಜ್ಯದ ಹದಿನೆಂಟು ಮಂದಿ ಸಿಲುಕಿದ್ದಾರೆ. ಇಸ್ರೇಲಿನಲ್ಲಿ ಸಿಲುಕಿರುವ ಇವರು ಇತ್ತೀಚೆಗೆ ಅಧ್ಯಯನ ನಡೆಸಲು ಇಸ್ರೇಲಿಗೆ ತೆರಳಿದ್ದರು. ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್, ಜಾತ್ಯತೀತ ಜನತಾದಳ ಸೇರಿದಂತೆ ಇತರ ಪಕ್ಷದ ಮುಖಂಡರು ಬಿ ಪ್ಯಾಕ್ ಅಧ್ಯಯನ ಸಂಸ್ಥೆಯ ಮೂಲಕ ಇಸ್ರೇಲಿಗೆ ಅಧ್ಯಯನಕ್ಕಾಗಿ ತೆರಳಿದ್ದರು. ಈ ತಂಡ ಇಷ್ಟರಲ್ಲಿಯೇ ಅಂದರೆ ಶುಕ್ರವಾರ ಬೆಂಗಳೂರಿಗೆ ಮರಳಿ ಬರಬೇಕಿತ್ತು. ಆದರೆ ಎರಡು ದೇಶಗಳ ನಡುವೆ ಬೆಂಕಿ ಹತ್ತಿಕೊಂಡಿದ್ದು, ಪರಸ್ಪರವಾಗಿ ಭಾರಿ ಹೋರಾಟಕ್ಕೆ ಈ ಎರಡು ದೇಶಗಳು ಮುಂದಾಗಿರುವ ಕಾರಣ ಕರ್ನಾಟಕದ ನಿಯೋಗ ಅಲ್ಲಿಯೇ ಆತಂಕದಿಂದ ಕಾಲದೂಡಬೇಕಾದ ಸನ್ನಿವೇಶ ಎದುರಾಗಿದೆ. ಇಸ್ರೇಲ್ ಇರಾನ್ ನಡುವೆ ಯುದ್ಧ ನಡೆಯುತ್ತಿದ್ದು, ಹಾಗಾಗಿ ಇಲ್ಲಿ ವಿಮಾನದ ಹಾರಾಟವನ್ನು ನಿಷೇಧ ಮಾಡಲಾಗಿದೆ. ಆದ ಕಾರಣ ಇಸ್ರೇಲಿಗೆ ತೆರಳಿದ್ದ ಕರ್ನಾಟಕದ ಹದಿನೆಂಟು ಮಂದಿ ನಿಯೋಗ ಬೆಂಗಳೂರಿಗೆ ವಾಪಸ್ಸಾಗದೆ ಇಡೀ ತಂಡ ಅಲ್ಲೇ ಸಿಲುಕಿಕೊಂಡಿದೆ. ಅಲ್ಲದೆ ಕರ್ನಾಟಕದ ನಿಯೋಗ ಉಳಿದುಕೊಂಡಿದ್ದ ಕೆಲವೇ ಕೆಲವು ದೂರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದು, ಇದರಿಂದಾಗಿ ಕರ್ನಾಟಕದ ಹದಿನೆಂಟು ಮಂದಿ ನಿಯೋಗದ ತಂಡ ಆತಂಕದಲ್ಲಿ ಕಾಲ ಕಳೆಯುವಂತಾಗಿದೆ. ಇಸ್ರೇಲಿನಲ್ಲಿ ಸಿಲುಕಿಕೊಂಡಿರುವ ನಿಯೋಗದ ಜೊತೆ ಕರ್ನಾಟಕ ಸರ್ಕಾರ ನಿರಂತರವಾಗಿ ಸಂಪರ್ಕವನ್ನು ಹೊಂದಿದೆ. ಪ್ರತಿ ಕ್ಷಣ ಕ್ಷಣದ ಮಾಹಿತಿಯನ್ನು ಕರ್ನಾಟಕ ಸರ್ಕಾರ ಪಡೆದುಕೊಳ್ಳುತ್ತಿದೆ.
ಈಗಾಗಲೇ ಇಸ್ರೇಲ್ ನಡೆಸಿರುವ ದಾಳಿಯಲ್ಲಿ ವಿಜ್ಞಾನಿಗಳು ಸೇರಿದಂತೆ ಇರಾನಿನ ಪ್ರಮುಖ ಕಮಾಂಡರ್ಗಳು ಜೀವ ಕಳೆದುಕೊಂಡಿದ್ದಾರೆ. ಅಲ್ಲದೆ ಇರಾನ್ ಟೆಲ್ ಅವೀವ್ ಮೇಲೆ ನಡೆಸಿರುವ ದಾಳಿಯಿಂದ ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ ಎಂದು ಹೇಳಲಾಗಿದೆ. ಒಟ್ಟಾರೆ ಇಸ್ರೇಲಿಗೆ ಅಧ್ಯಯನಕ್ಕಾಗಿ ತೆರಳಿದ್ದ ಕರ್ನಾಟಕ ರಾಜ್ಯದ ಹದಿನೆಂಟು ಮಂದಿಯ ನಿಯೋಗ ಈಗ ಅಪಾಯದಲ್ಲಿ ಸಿಲುಕಿಕೊಂಡಿದೆ. ಇರಾನ್ ಮತ್ತು ಇಸ್ರೇಲ್ ನಡೆಸುತ್ತಿರುವ ದಾಳಿಯಿಂದಾಗಿ ಕರ್ನಾಟಕ ರಾಜ್ಯದ ನಿಯೋಗ ಈಗ ಕಂಗಾಲಾಗಿದ್ದು, ಯಾವಾಗ ಮರಳಿ ತಮ್ಮ ಊರಿಗೆ ತೆರಳುವ ಎನ್ನುವ ಆತಂಕದಲ್ಲಿದ್ದಾರೆ. ಕರ್ನಾಟಕ ಸರ್ಕಾರವೂ ಕೂಡ ನಿಯೋಗವನ್ನು ಕರೆಸಿಕೊಳ್ಳಲು ನಿರಂತರವಾಗಿ ಸಂಪರ್ಕವನ್ನು ಹೊಂದಿದ್ದು, ಅವರು ಮರಳಿ ರಾಜ್ಯಕ್ಕೆ ಕರೆತರಲು ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ.